ಏಕೀಕರಣದ ನಂತರ ಕರ್ನಾಟಕ ಮೈಸೂರು ರಾಜ್ಯವಾಗಿತ್ತು. ಆದರೆ ಈ ಕನ್ನಡದ ಹೆಮ್ಮೆಯೊಬ್ಬರು ಕರ್ನಾಟಕ ಎಂದು ನಾಮಕರಣ ಆಗೋ ಎಂಬತ್ಮೂರು ವರ್ಷಗಳ ಮೊದಲೇ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಧಾರವಾಡದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನ ತೆರೆದಿದ್ರು. ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ನ ದಿನ ಇಪ್ಪತ್ತಾರು. ಇವರು ಮರಾಠ ಭಾಷಾ ಬೆಳವಣಿಗೆಯನ್ನ ಉತ್ತರ ಕರ್ನಾಟಕದಲ್ಲಿ ತಡೆದು ನೆಲಮೂಲದ ಕನ್ನಡ ಭಾಷೆಗೆ ಉತ್ತೇಜನ ಕೊಟ್ಟವರು. ಇವರ ಹೆಸರು ರಾಮಚಂದ್ರ ಹನುಮಂತರಾಯ ದೇಶಪಾಂಡೆ. ಒಂದು ಶತಮಾನದ ಹಿಂದೆಯೇ ಈಗಿರುವ ಕರ್ನಾಟಕದ ಕನಸು ಕಂಡಿದ್ದ ರಾ.ಹ.ದೇಶಪಾಂಡೆ ಅವರು ಹದಿನೆಂಟುನೂರ ತೊಂಬತ್ತರಲ್ಲಿ ಕನ್ನಡದ ಕೆಲಸಕ್ಕಾಗಿ ಧಾರವಾಡದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪಿಸಿ ಮೊದಲ ಕಾರ್ಯದರ್ಶಿಯಾದರು. ಕನ್ನಡ ಭಾಷೆಯ ಮೇಲೆ ಅಪಾರ ಒಲವಿದ್ದ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂವಿಧಾನ ರಚನಾ ಕಾರ್ಯದಲ್ಲಿ ದೇಶಪಾಂಡೆಯವರು ಮುಖ್ಯ ಭೂಮಿಕೆಯನ್ನ ನಿಭಾಯಿಸಿದ್ರು. ಧಾರವಾಡದಲ್ಲಿ ಕರ್ನಾಟಕ ಕಾಲೇಜು ನಿರ್ಮಾಣದಲ್ಲಿ ಇವರು ಪ್ರಮುಖರು. ಕರ್ನಾಟಕ ಏಕೀಕರಣದ ಹೋರಾಟದಲ್ಲೂ ಕೂಡ ಇವರು ಮುಂಚೂಣಿಯಲ್ಲಿದ್ರು. ಮಹಾತ್ಮ ಗಾಂಧಿಯವರ ಖಾದಿ ವಸ್ತ್ರ ಕುರಿತ ವ್ರತವನ್ನ ಕೊನೆಯವರೆಗೂ ಪಾಲಿಸಿದ ಧೀಮಂತರು ಇವರಾಗಿದ್ರು. ಕನ್ನಡವನ್ನೇ ಕೊನೆಯವರೆಗೂ ಪಾಲಿಸಿ ಕನ್ನಡದ ಮಣ್ಣಲ್ಲೇ ಮಣ್ಣಾದ ರಾ.ಹ.ದೇಶಪಾಂಡೆಯವರು ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.